ತುಮಕೂರಿನಲ್ಲಿ ಶ್ರಾವಣ ಮಾಸದ ಮೊದಲನೇ ಸಂಭ್ರಮ ಮನೆ ಮಾಡಿದೆ. ಮಧುಗಿರಿ ತಾಲೂಕಿನ ಬಂದ್ರೇಹಳ್ಳಿ ಹೊಲಬಿನ ತೇರಿನ ಬೀದಿಯಲ್ಲಿ ಶ್ರೀ ಮೀನಗೊಂದಿ ಮಲೆ ರಂಗನಾಥ ಸ್ವಾಮಿಗೆ ಧರ್ಮಕರ್ತರ ಕುಟುಂಬದಿಂದ ಬೆಣ್ಣೆ ಅಲಂಕಾರ, anna santarpane ಹಾಗೂ ಡೊಳ್ಳಿನ ಕುಣಿತ ಕಾರ್ಯಕ್ರಮ ನೆರವೇರಿಸಲಾಯಿತು. ಹಾಗೂ ಪ್ರತಿ ಶ್ರಾವಣ ಶನಿವಾರದಂದು ಸ್ವಾಮಿಗೆ ವಿವಿಧ ಅಲಂಕಾರ ಹಾಗೂ ಅನ್ನ ಸಂತರ್ಪಣೆಯನ್ನ ಆಯೋಜನೆ ಮಾಡಲಾಗಿದೆ.
ನಮ್ಮ ಹೆಣ್ಮಕ್ಳು ಹುಮ್ಮಸ್ಸು ಖಂಡಿತ ನಮ್ಮ ಹುಡುಗರು ಇಲ್ಲ ಅಂತ ನಾನು ಭಾವಿಸ್ಬೇಕಾಗ್ತದೆ. ಹೆಣ್ಮಕ್ಳು ನೋಡಿ ಎಷ್ಟು ಸಂತೋಷಭರಿತವಾಗಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ನೆಂಟರು ಮನೆಯಿಂದ ಬಂದಿದ್ರು ಕೂಡ ನಮ್ ಜೊತೆ ಸೇರ್ಕೊಂಡು ನೋಡಿ ಎಷ್ಟು ಸಂತೋಷವಾಗಿದ್ದಾರೆ. ನಾವು ನಮ್ದೇ ಬಿಡ್ಕೊಂಡವರು ಯಾಕೆ ನಾವು ಬನ್ನಿ ಒಳಗಡೆ.
ನೋಡಿ, ಮಧುಗಿರಿ ತಾಲೂಕಿನ ಬಂದ್ರೆಹಳ್ಳಿಯಲ್ಲಿ ಶ್ರಾವಣ ಮಾಸದ ಸಡಗರ ಶುರುವಾಗಿದೆ. ಶ್ರಾವಣ ಮಾಸದ ಮೊದಲ ಸಂಭ್ರಮ ಇದು ಬಂದ್ರೆಹಳ್ಳಿಯಲ್ಲಿ ನಡೀತಾ ಇರೋದು. ಧರ್ಮಕರ್ತರ ಕುಟುಂಬದ ವತಿಯಿಂದ ದೇವರಿಗೆ ಬೆಣ್ಣೆ ಅಲಂಕಾರವನ್ನ ಮಾಡಲಾಗಿದೆ. ಪ್ರತಿ ಶ್ರಾವಣ ಶನಿವಾರಕ್ಕೆ anna santarpane ಮಾಡ್ತೀವಿ ಅಂತ ಕೂಡ ಇವರು ಹೇಳ್ಕೊಂಡಿದ್ದಾರಂತೆ. ತುಮಕೂರಿನಲ್ಲಿ ನಡೆದಿರುವಂತಹ ಸಂಭ್ರಮವನ್ನ ನೀವು ಗಮನಿಸ್ತಾ ಇದ್ದೀರಾ. ರಂಗನಾಥ ಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನ ಮಾಡೋದ್ರ ಮೂಲಕ ಈ ರೀತಿಯಾಗಿ ದೇವರಿಗೆ ಸೇವೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಪ್ರತಿ ಶನಿವಾರವೂ ಕೂಡ anna santarpane ಇರುತ್ತೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಮತ್ತೆ ಬೆಣ್ಣೆ ಅಲಂಕಾರದ ಮೂಲಕ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಕೆ ಮಾಡಲಾಗಿದೆ. ತುಮಕೂರಿನಲ್ಲಿ ನಡೆದಿರುವಂತಹ ಶ್ರಾವಣ ಮಾಸದ ಮೊದಲ ಸಂಭ್ರಮ ಇದು. ಶ್ರೀ ಮೀನನಗೊಂ ಮೀನಗೊಂದಿ ಮಲೆ ರಂಗನಾಥ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಮೀನಗೊಂದಿ ರಂಗನಾಥ ಸ್ವಾಮಿ ಬೆಣ್ಣೆ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸಬಹುದು. ಜೊತೆಗೆ ಅನ್ನ ಸಂತರ್ಪಣೆಯನ್ನು ಕೂಡ ಭಕ್ತಾದಿಗಳಿಗಾಗಿ ಆಯೋಜನೆ ಮಾಡಲಾಗಿದೆ. ಪ್ರತಿ ಶನಿವಾರವೂ ಕೂಡ, ಅಂದ್ರೆ ಶ್ರಾವಣ ಮಾಸ ಮುಗಿಯುವವರೆಗೂ ಪ್ರತಿ ಶನಿವಾರನೂ ಅನ್ನ ಸಂತರ್ಪಣೆಯನ್ನ ಇಲ್ಲಿ ಮಾಡಲಾಗುತ್ತೆ.